ಕುಳುಕಬೇಡ ಕುಳುಕಬೇಡ ಸಿಲ್ಕು.
ರೈತ ರೈತ ನೀನು ಬೆಳೆಯನ್ನು ಬಿತ್ತಾಗ.
ವೀಕ್ಷಕರೇ, ಇದನ್ನ ಕಾಮಲೋಕದ ಅಪ್ರಚೋದಿತ ಗುಂಡಿನ ದಾಳಿ ಅಂತೀರೋ ಅಥವಾ ಮೈ ಮೇಲೆ ಟೂ ಪೀಸ್ ಬಟ್ಟೆ ಧರಿಸಿ ಯುವಕರನ್ನ ಪರೋಕ್ಷವಾಗಿ ಕಾಮದಾಟದ ಪಾಪಕೂಪಕ್ಕೆ ತಳ್ಳುವ ಕಾಮಲೋಕ ಅಂತೀರೋ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಏನು ಮಾಡಬಾರ್ದು ಅಂತ ಕಾನೂನು ತಿಳಿದಂತ ಜನ ಬಯಸ್ತಾರೋ ಅದನ್ನೇ ರಾಜಾರೋಷವಾಗಿ ಮಾಡ್ತಾ ನಮ್ಮ ಆಟವನ್ನ ತಡೆಯುವ ತಾಕತ್ತು ಯಾವನಿಗಿದೆ ಅನ್ನೋ ಭಂಡ ಧೈರ್ಯನೋ, ಇಲ್ಲ ಮೈ ಮುರಿದು ದುಡಿದು ಬದುಕಲಾಗದೆ ಮೈ ಚಳಿ ಬಿಟ್ಟು ಮುಚ್ಚಿಡಬೇಕಾದ ಮಹಿಳೆಯ ಅಂಗಾಂಗಗಳನ್ನ ಬಿಚ್ಚಿ ಬಿಚ್ಚಿ ತೋರಿಸಿ ಹೊಟ್ಟೆ ತುಂಬಿಸಿಕೊಳ್ಳಲು ಹಿಡಿದಿರುವ ವಾಮಮಾರ್ಗನೋ, ಇಲ್ವೇ ಮಹಿಳೆಯರನ್ನ ಶೋಪೀಸ್ ಮಾಡಿಕೊಂಡು ಅವರನ್ನ ಈ ರೂಪದಲ್ಲಿ ತಲೆ ಹಿಡಿದು ಶೋಷಣೆ ಮಾಡುತ್ತಾ ಬದುಕುವ ಪಿಂಪುಗಳ ತಲೆ ಹಿಡುಕತನ ಅಂತೀರೋ, ಎತ್ತ ಕಡೆಯಿಂದ ನೋಡಿದ್ರೂ ಇದಂತೂ ಒಳ್ಳೆ ಬೆಳವಣಿಗೆ ಖಂಡಿತ ಅಲ್ವೇ ಅಲ್ಲ.
ಈಗಾಗಲೇ ಮೊಬೈಲ್ ಅನ್ನೋ ಮಾಯಾಜಾಲದಲ್ಲಿ ಬಿದ್ದು ಗಬ್ಬೆದ್ದಿರುವ ಯುವಜನತೆಗೆ ಇದೊಂದು ನಂಗನಾಚ್ ಅನ್ನೋ ಮುಂಡಾಮೋಚೋ ಕಾರ್ಯಕ್ರಮ ಒಂದು ಸಾಮಾಜಿಕ ಪಿಡುಗು ಆಗೋದ್ರಲ್ಲಿ ಯಾವ ಸಂಶಯವಿಲ್ಲ. ಮನರಂಜನೆ ಹೆಸರಲ್ಲಿ ಯುವಜನತೆ ಮನಸ್ಸುಗಳನ್ನ ಕಲಕುವ ಈ ಆರ್ಕೆಸ್ಟ್ರಾ ಡ್ಯಾನ್ಸರ್ಗಳಿಗೆ ಅದ್ಯಾಕೆ ಯಾರೂ ಕಡಿವಾಣ ಹಾಕ್ತಾ ಇಲ್ಲ ಅನ್ನೋ ಅನುಮಾನ ಮಾನವಂತ ಪ್ರಜ್ಞಾವಂತ ಜನರನ್ನ ಕಾಡ್ತಾ ಇದೆ. ನಾಲ್ಕು ಗೋಡೆ ಮಧ್ಯೆ ನಡೆಯುತ್ತಿದ್ದ ಈ ಬಿಚ್ಚಮ್ಮಗಳ ಆಟ ಬೀದಿಗೆ ಬಂದು ಓಪನ್ ಆಗಿ ಖುಲ್ಲಂ ಖುಲ್ಲ ಹೀಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಕಾಮ ಪ್ರಚೋದಿತ ಸನ್ನೆಗಳ ಮೂಲಕ ಯುವಕರನ್ನ ಹಾದಿ ತಪ್ಪಿಸುವ ಕೆಲಸ ಆಗ್ತಾ ಇದೆ.
ಖುಲ್ಲಂ ಖುಲ್ಲ ಮುದ್ದಾಡು ಒಮ್ಮೆ ನನ್ನನ್ನ. Are you ready?
ಕರುನಾಡಿನ ಕೆಲವು ಜಿಲ್ಲೆಯ ಆರ್ಕೆಸ್ಟ್ರಾ ಕಲಾವಿದರು, ಮಾಲೀಕರು ತುಂಬ ಅಸಭ್ಯವಾಗಿ ತಮ್ಮ ದುರ್ನಡತೆಯನ್ನು ಪ್ರದರ್ಶನಕ್ಕೆ ಇಟ್ಟು ದುಡ್ಡು ಮಾಡುವ ಒಂದೇ ಒಂದು ಉದ್ದೇಶಕ್ಕೋಸ್ಕರ ನಂಗಾನಾಚ್ ನೃತ್ಯವನ್ನು ಮಾಡಿಸ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಮುಖ್ಯವಾಗಿ ತುಮಕೂರು, ಭದ್ರಾವತಿ, ಶಿವಮೊಗ್ಗ, ಚಾಮರಾಜನಗರ, ಚಿತ್ರದುರ್ಗ, ಚಿಕ್ಕಮಗಳೂರು ಹಾಗೂ ಹಾಸನ್ ಈ ಭಾಗದಲ್ಲಿ ತುಂಬ ಈ ರೀತಿಯಾದ ಆರ್ಕೆಸ್ಟ್ರಾಗಳಲ್ಲಿ ಹೆಣ್ಣು ಮಕ್ಕಳನ್ನು ಸೆಮಿ ಕ್ಲಾತ್ ಮೀನ್ಸ್ ಅರೆಬರೆ ಬಟ್ಟೆಗಳನ್ನು ಹಾಕಿ ಅವರ ಅಂಗಾಂಗಗಳ ಪ್ರದರ್ಶನ ಆಗುವಂತೆ ಕಲೆಗಳನ್ನು ತೋರಿಸಿ ಜನರಿಗೆ ತುಂಬ ಕಾಮ ಪ್ರಚೋದನೆ ಉಂಟಾಗುವಂತೆ ಅವರಿಗೆ ತೊಂದರೆ ಮಾಡ್ತಿದೆ. ಇದು ಪಬ್ಲಿಕ್ ನ್ಯೂಸಸ್ ಅಂದರೆ ಸಾರ್ವಜನಿಕ ಸ್ಥಳಗಳಲ್ಲಿ ಶಾಂತಿ ಭಂಗ ಮಾಡುವ ರೀತಿಯಲ್ಲಿ ಮಾಡ್ತಿದ್ದಾರೆ. ಇದನ್ನು ಪ್ರಶ್ನಿಸಿ ಹಲವಾರು ಸಾರಿ ನಾವು ಪೊಲೀಸ್ ಇಲಾಖೆಗೆ ವರದಿಯನ್ನು ಕೂಡ ಮಾಡಿದ್ದೀವಿ. ತಮ್ಮ ಮಾಧ್ಯಮಗಳಲ್ಲೂ ಕೂಡ ತುಂಬ ಸಾರಿ ಬಿತ್ತರಿಸಿದ್ದೀರ. ಆದರೂ ಕೂಡ ಯಾವುದೇ ಎಚ್ಚರ ವಹಿಸ್ತಾ ಇಲ್ಲ. ಕಾರಣ ಅಷ್ಟೇ, ಕಾನೂನು ತುಂಬ ಸಡಿಲಿಕೆ ಆಗ್ತಾ ಇದೆ. ಪೊಲೀಸರು ಇದ್ರ ಬಗ್ಗೆ ಯಾವುದೇ ರೀತಿಯಾದ ಒಂದು ಕ್ರಮವನ್ನು ತೆಗೆದುಕೊಂಡೇ ಇರೋದೇ ಇದಕ್ಕೆ ಕಾರಣ. ಇವು ಸಂಕ್ಷಿಪ್ತವಾಗಿ ನೋಡಬೇಕು ಅಂತಂದರೆ, ಕಾನೂನು ಅಡಿಯಲ್ಲಿ ಇತ್ತೀಚಿನ ಭಾರತೀಯ ದಂಡ ಸಮಿತಿಯಲ್ಲಿ ಇದು ಟೂ ನೈಂಟಿ ಫೋರ್ ಪ್ರಕಾರ ಅಫೆನ್ಸ್ ಅಂತ ಇತ್ತು. ಆದರೆ ಯಾವುದೇ ಒಂದು ಕೇಸ್ ಇದುವರೆಗೂ ರಿಜಿಸ್ಟರ್ ಆಗಿಲ್ಲ. ಆದರೆ ಇತ್ತೀಚೆಗೆ ತಿದ್ದುಪಡಿಯಾಗಿರುವ ಕಾರಣದಿಂದಾಗಿ ಭಾರತೀಯ ನಾಗರಿಕ ಸಂರಕ್ಷ ಸುರಕ್ಷಾ ಸಂಹಿತೆ ಕಲಂ ಇನ್ನೂರ ತೊಂಬತ್ತೆರಡು, ಇನ್ನೂರ ತೊಂಬತ್ತಾರು, ಇನ್ನೂರ ಎಪ್ಪತ್ತು, ಮುನ್ನೂರ ಐವತ್ತೆರಡು ಜೊತೆ ಕಲಂ ಮೂವತ್ತೊಂದು ಡಬ್ಲ್ಯೂ class two Karnataka police ಕಾಯ್ದೆ ಮತ್ತು ಕಲಂ ಅರವತ್ತೇಳರ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಅಡಿಯಲ್ಲಿ ಇವೆಲ್ಲವೂ ಕೂಡ ಅಪರಾಧವಾಗಿರ್ತದೆ.
ಕೇಳಿಸ್ಕೊಂಡ್ರ ಈ ವಕೀಲರ ಮಾತುಗಳನ್ನ? ಎಲ್ಲೆಲ್ಲಿ ಹೆಚ್ಚಾಗಿ ಈ ಥರದ ಚಟುವಟಿಕೆ ನಡೀತಾ ಇದೆ ಅನ್ನೋದನ್ನ ಅವರೇ ತಿಳಿಸಿದ್ದಾರೆ. ಅದು ಹೇಳಿ ಕೇಳಿ ಗಣೇಶ ಹಬ್ಬದ ಈ ಸಂದರ್ಭದಲ್ಲಿ ಈ ಆರ್ಕೆಸ್ಟ್ರಾಗಳದೇ ಕಾರುಬಾರು. ಈ ಶೋಗಳಲ್ಲಿ ತುಂಡುಡುಗೆ ತೊಟ್ಟ ಲಲನೆಯರು ಯುವಕರ ಮೊಬೈಲ್ ಇಸ್ಕೊಂಡು ಇಟ್ಕೊಳ್ಬಾರ ಜಾಗದಲ್ಲಿ ಇಟ್ಕೊಂಡು ಯುವಕರ ಮನಸ್ಸುಗಳನ್ನು ಮತ್ತೇರಿಸಿ ಮದವೇರಿದ ಮದಗಜಗಳನ್ನಾಗಿಸಿ ಸಮಾಜದಲ್ಲಿನ ಅಶಾಂತಿಗೆ ಕಾರಣರಾಗ್ತಾ ಇದ್ದಾರೆ. ಅದರಲ್ಲೂ ರಾತ್ರಿ ಹೊತ್ತಲ್ಲಿ ಇಂತಹ ಕಾರ್ಯಕ್ರಮಗಳಿಗೆ ಮಹಿಳೆಯರು, ಕುಟುಂಬಸ್ಥರು ಮಕ್ಕಳ ಜೊತೆ ಬಂದು ನೋಡೋಕೆ ಸಾಧ್ಯ ಏನ್ರಿ? ಈ ನೌಟಂಕಿಗಳ ಪ್ರಚೋದನೆಗೆ ಒಳಗಾಗುವ ಕೆಲವರು ಕಾರ್ಯಕ್ರಮಕ್ಕೆ ಮದ್ಯ ಸೇವನೆ ಮಾಡಿ ಬಂದಿರ್ತಾರೆ, ಮತ್ತೆ ಕೆಲವರು ಗಾಂಜಾ ಅಮಲಿನಲ್ಲಿರ್ತಾರೆ. ಇಂತಹ ಕಿಕ್ಕುಗಳ ನಡುವೆ ಈ ಮಾನಿನಿಯರ ಕಿಕ್ ಮತ್ತಷ್ಟು ಯುವಕರ ಮನಸ್ಸನ್ನ ಹದಗೆಡಿಸಿ ಅತ್ಯಾಚಾರದಂಥ ಕೃತ್ಯಗಳಿಗೆ ಪ್ರಚೋದಿಸೋದ್ರಲ್ಲಿ ಎರಡು ಮಾತಿಲ್ಲ ಕಣ್ರಿ.
ಮುದ್ದಾಡು ಬಾರೋ ಮುದ್ದಾಡು ಬಾರೋ ಸಂಕೋಚ ಯಾಕೋ ರಸಿಕ ರಸಿಕ.
ಈ ಅಶ್ಲೀಲ ಅಸಹ್ಯಕರ ಕಾರ್ಯಕ್ರಮಗಳಿಗೆ ಕಡಿವಾಣ ಹಾಕುವಂತೆ ಈಗಾಗಲೇ karnataka ಆರ್ಕೆಸ್ಟ್ರಾ ಮಾಲೀಕರು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಸುರೇಶ್, ಮುಖ್ಯಮಂತ್ರಿಗಳು, ಗೃಹ ಸಚಿವರು ಸೇರಿದಂತೆ ಪೊಲೀಸ್ ಇಲಾಖೆಗೂ ದೂರು ನೀಡಿ ಈ ಮನೆಹಾಳ ನೃತ್ಯಗಳಿಗೆ ಕಡಿವಾಣ ಹಾಕುವಂತೆ ಒತ್ತಾಯ ಮಾಡಿದ್ದು, ವಕೀಲ ರಂಗರಾಜ್ ಕೂಡ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸುವ ಮೂಲಕ ನ್ಯಾಯಾಲಯಕ್ಕೂ ಮನವಿ ಮಾಡಲಿದ್ದಾರೆ.
ಹಿತಾಸಕ್ತಿಯನ್ನು ಹೊಂದಿ ನಾನು ಉಚ್ಚ ನ್ಯಾಯಾಲಯಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀನಿ. ಆದರೆ ನನ್ನೊಂದಿಗೆ ಸಾರ್ವಜನಿಕರಾದ ನೀವುಗಳು ಕೂಡ ಪ್ರತಿಯೊಬ್ಬರು ಧ್ವನಿ ಎತ್ತಿ ಇದರ ಬಗ್ಗೆ ಹೋರಾಟ ಮಾಡಿದ್ರೆ ಖಂಡಿತವಾಗಿ ಎಲ್ಲೋ ಓ ಅತ್ಯಾಚಾರ ಆಯಿತು ಅಂತ ಹೇಳ್ಬಿಟ್ಟು ಕ್ಯಾಂಡಲ್ ಇಟ್ಕೊಂಡು ಪಬ್ಲಿಕ್ ಸ್ಟ್ರೀಟ್ಗಳಲ್ಲಿ ಎಲ್ಲವನ್ನು ಕಡಿವಾಣ ಹಾಕೋದಕ್ಕೆ ಹೋರಾಟ ಮಾಡೋದಲ್ಲ. ಇಂಥ ಎಲ್ಲೋ ಇದು ಇಂಡೈರೆಕ್ಟ್ಲಿ ಸಪೋರ್ಟ್ ಮಾಡ್ತಾ ಇದೆ. ಡೈರೆಕ್ಟಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಈ ರೀತಿ ಕಾಮ ಪ್ರಚೋದನೆ ಮಾಡತಕ್ಕಂಥ ಅರೆಬರನ್ನು ಬಟ್ಟೆಗಳನ್ನ ಹಾಕ್ಕೊಂಡು ಅಂಗಾಂಗಗಳನ್ನ ಪ್ರದರ್ಶನ ಮಾಡಿಕೊಂಡು ನೃತ್ಯ ಮಾಡಿದ್ರೆ ಈಗ ಆಲ್ರೆಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಅವರು ಅವರು ಅಡ್ವರ್ಟೈಸ್ ಮಾಡ್ಕೊತಿದ್ದಾರೆ. ಆ ಸಾಮಾಜಿಕ ಜಾಲತಾಣಗಳಲ್ಲಿ ಅಡ್ವರ್ಟೈಸ್ ಮಾಡತಕ್ಕಂಥ ಸಂದರ್ಭದಲ್ಲಿ ಮಕ್ಕಳ ಕೈಯಲ್ಲಿ ಮೊಬೈಲ್ ತುಂಬ ಯಥೇಚ್ಛವಾಗಿ ಓಡ್ತಾ ಇದೆ. ಈಗ ಆ ಮಕ್ ಮಕ್ಕಳ ಕೈಯಲ್ಲಿ ಮೊಬೈಲ್ ಇದ್ದಂಥ ಸಮಯದಲ್ಲಿ ಆ ಮಕ್ಕಳು ಏನಾದರೂ ಈ ರೀತಿಯಾಗಿ ನೋಡ್ದಲ್ಲಿ ಆ ಮಕ್ಕಳು ಕೂಡ ಇದೇ ಬೆಳವಣಿಗೆ ಆಯಿತು ಅಂತಂದರೆ ನಮ್ಮ ಸಾಮಾಜಿಕ ಕಳಕಳಿ ಏನಿರುತ್ತೆ, ಮುಂದಿನ ಪೀಳಿಗೆಗೆ ಏನು ಉತ್ತರ ಕೊಡ್ತೀವಿ, ಅವ್ರು ಏನು ಕಲ್ತಂಗಾಯಿತು. ಅದಕ್ಕೋಸ್ಕರ ಆದರೂ ದಯಮಾಡಿ ಎಲ್ಲ ಸಾರ್ವಜನಿಕರು, ಹೋರಾಟಗಾರ್ತಿಯರು, ದಯಮಾಡಿ ಹೆಣ್ಣು ಮಕ್ಕಳಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯಮಾಡಿ ಇದ್ರ ಬಗ್ಗೆ ಧ್ವನಿ ಎತ್ತಿ. ಎಲ್ಲೋ ಏನೋ ಅತ್ಯಾಚಾರ ಆಯಿತು, ತುಂಬ ಬ್ರೂಟಲ್ ಆಗಿದೆ, ತುಂಬ ಕ್ರೂರವಾಗಿದೆ ಅಂತ ಗೋಳಾಟ ಮಾಡೋದಕ್ಕಿಂತ, ಕ್ಯಾಂಡಲ್ ಹಚ್ಕೊಂಡು ಬೀದಿ ಬೀದಿನಲ್ಲಿ ಪ್ರೊಟೆಸ್ಟ್ ಮಾಡೋದಕ್ಕಿಂತ ಈ ರೀತಿಯಾಗಿ ಇಂಡೈರೆಕ್ಟಾಗಿ ಬರ್ತಕ್ಕಂಥ ಈ ರೀತಿಯಾದ ಒಂದು ಅಸಭ್ಯವಾದ ಆರ್ಕೆಸ್ಟ್ರಾ ಡ್ಯಾನ್ಸ್ಗಳನ್ನ ಕಡಿವಾಣ ಹಾಕಿ.
ಮನುಷ್ಯನಿಗೆ ಮನರಂಜನೆ ಬೇಕು ನಿಜ, ಆದರೆ ಅಶ್ಲೀಲವಾಗಿ ಅಸಭ್ಯವಾಗಿ ಟೂ ಪೀಸ್ ಬಟ್ಟೆ ತೊಟ್ಟು ಅಂಗಾಂಗ ಪ್ರದರ್ಶನ ಮಾಡುತ್ತಾ ಕಾಮವಾಂಛೆಗಳ ಸನ್ನೆ ಮೂಲಕ ಮಾಡುವ ನೃತ್ಯಗಳು ಸಮಾಜಕ್ಕೆ ಮಾರಕ. ಇವರಿಂದ ಕಲೆಯನ್ನ ನಂಬಿ ಬದುಕುವ ಮಾನವಂತ ಕಲಾವಿದರ ಬದುಕು ಬೀದಿಗೆ ಬರೋದಂತೂ ಗ್ಯಾರಂಟಿ. ಈ ತರದ ಅಡ್ನಾಡಿ ನೃತ್ಯಗಳಿಗೆ ಕಡಿವಾಣ ಹಾಕುವ ಮೂಲಕ ಮಹಿಳೆಯರ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯಗಳಿಗೆ ಕಡಿವಾಣ ಹಾಕಬೇಕಿದೆ. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ, ಆಡಳಿತ ಪಕ್ಷ ಶೀಘ್ರ ಕ್ರಮವಹಿಸಲಿ ಅನ್ನೋ ಒತ್ತಾಯ ನಾಗರಿಕರದ್ದಾಗಿದೆ. ಇಲ್ಲವಾದ್ರೆ ಗಣೇಶನ ಹೆಸರಲ್ಲಿ ಈ ಮಾಡಬಾರದ ಅಸಹ್ಯಗಳನ್ನ ಮಾಡಿದ್ರೆ ಆಗಬಾರದ ಅನಾಹುತಗಳಾಗೋದಂತೂ guarantee. Bureau report, Belagere news.